Welcome back to my channel. ಬನ್ನಿ ಇವತ್ತಿನ ಹಿಡಿದ್ರೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ್ರಿ. ಇವಾಗ ನೋಡ್ರಿಪ್ಪ, ನಾನಂತೂ ರೆಡಿ ಆದಿರಿ. ಆರಿಫರ್ ಬರಾಕತ್ತೀನಿ ರೀ. ಎಲ್ಲಿಗೆ ಅಂತ ಹೇಳಿದ್ರೆ ನಮ್ಮೂರಿಗೆ ಹೋಗಾಕತ್ತೀನಿ ರೀ. ನಾನು ನಮ್ಮ ತವ್ರಿಗೆ ಹೋಗಾಕತ್ತಿದ್ದೆ, ಅಲ್ಲಿ ಊರು ಸೈತ್ರಿ. ಹಾಗಾಗಿ ಮನಿದ್ದನ ಫೋನ್ ಹಚ್ಚಾಕತ್ತಿದ್ರು ಅವ್ರು, ಅಮ್ಮಾರಿಗೆ ಎಲ್ಲರಿಗೂ ಕರ್ಕೊಂಬರ್ರಿ ಅಂತ ಹೇಳ್ದ. ಅಮ್ಮಾರು ಎಲ್ಲಿ ಬರ್ತಾರೆ, ಬರಂಗಿಲ್ಲ ರೀ. ಆರಿಫನಿಲ್ಲ, ಅರ್ಶಿಯನಿಲ್ಲ, ಆಸಿಫನಿಲ್ಲ ರೀ. ಮೂರು ಜನ ಇಲ್ಲೇ ಬಿಟ್ಟು ನಾನು ನಮ್ಮ ಮನೆಯವರು ಮೂರು ಜನ ಹೋಗಾಕ ಇಬ್ಬರು ಹೋಗಾಕತ್ತೀವಿ ರೀ. ಹೋಗಿ ಊರು ಸದೆಲ್ಲ ಮುಗಿಸ್ಕೊಂಡು ಅಂದ್ರೆ ದರ್ಗಾ ಅದೆಲ್ಲ ಕಟ್ಟ್ಯಾರಂತ್ರಿ ಅಲ್ಲಿ. ಹಾಗಾಗಿ ಬಾರ್ವ ಬಾರ್ವ ಅಂತಂದು ನಮ್ಮ ಭಾಳ ಇದು ಮಾಡಕತ್ತಾಳ್ರಿ. ಹೋಗಿ ಬಂದ್ರಾತಂತಂದು ರೆಡಿ ಆಗೀನಿ ರೀ ನಾನೀಗ. ಈ ಥರ ರೆಡಿ ಆಗೀನಿ ನಾನು. ಚಲೋ ಐತನ ರೀ ಸಾಡಿದು?
ಚೆನ್ನಾಗೈತಿ.
ಊಟಿ ಇಲ್ಲ ನಂಗೆ ಐತ್ರಿಪ್ಪ ಇದು. ಅಂದ್ರೆ ಭಾಳ ಮೆತ್ತಗೈತ್ರಿ. ಜಳದೊಳಗೆ ಇದ ಚಲೋ ಅನಸ್ತೈತಿ ಅಂತ ಅಂದು ಇದನ್ನ ಉಟ್ಕೊಂಡು ನೋಡ್ರಿ ನಾನು. ಹಬ್ಬ ಬರಲಿಲ್ಲ?
ಇಲ್ಲ ಇಲ್ಲ.
ಸಾರು ಒಗ್ಗರಣೆ ಕೊಡತ್ತೆ ನೀನು?
ಹ್ಞೂ.
ಆರಿಫನ್ ಸಾರು ರೆಡಿ ಆತ್ರಿ. ಬರ್ತೀಯ ಆಸಿಫ್, ಹೋಗೋಣ ಬಾ, ಹೋಗಂಬ.
ಹ್ಞೂ.
ಮತ್ತೆ ಉಟ್ಕೋ ಅರ್ಬಿನ.
ಇಟ್ಕೊಂಡಿದ್ದೀನಿ.
ಒಲ್ಲಿ ಅವ್ವ ಅಂತನ್ರಿ. 2 ದಿನ ಇರಪ್ಪಲ್ಲ ಅಂತಾರೆ ನೋಡ್ರಿ ನಮ್ಮ ಊರೊಳಗ್ರಿ. ಹರಿಪ ಬಾಯ್ ಬಾಯ್, ಹೋಗ್ಬರ್ರ ಅಮ್ಮ, ಹೋಗ್ಬರ್ತೀನಿ ನೋಡ್ರಮ್ಮ. ಅರ್ಷಿಯಾ,
ಅರ್ಸಿಗಳ ಅರ್ಸಿಗೆ ಬಾಯ್ ಬಾಯ್.
ಹಾಂ ಹಾಂ ಹೇಳಿದ್ ನೋಡ್ರಿ ಅರ್ಷಿಯಾಗ ಬಾಯ್ ಬಾಯ್ ಅರ್ಷಿಯಾ. ಹಾಂ ಹಾಂ ನಾವು ಹೊಸರು ಬಸ್ ಸ್ಟ್ಯಾಂಡಿಗೆ ಬಂದ್ವಿ ಈಗ. ನಾವು ಬಸ್ ಬಂದದಾವೇನಂತ ಮಾಡಿದ್ರಿಪ್ಪ ಇವತ್ತು. ಕರ್ನಾಟಕ ಬಂದು ಕರ್ನಾಟಕ ಬಂದು ಅನ್ನಕತ್ತಿದ್ರು. ನಾ ಹಾಗಾಗಿ ರೆಡಿ ಇವತ್ತು ನಾನು ಹೋಗೋದಿದನೇ ಇಲ್ಲ ಅಂತ ನಾನು ಸುಮ್ಮ ಬಿಟ್ಟು ಕುತ್ಕೊಂಬಿಟ್ಟೀನಿ ರೀ. ಆಮೇಲೆ ನಮ್ಮ ಮನೆಯವ್ರು ಹೇಳಿದ್ರು ಬಸ್ ಚಾಲು ಅದ ಅಂತೇಳಂದು ಮತ್ತೆ ರೆಡಿ ಆದೆ ರೀ. ಎಷ್ಟೋ ಹೊತ್ತಿನ ಬಳಕ ರೆಡಿ ಆಗಿವಿ ನಾವು.
ಏ ಹೊಂಟಿತ್ತ ಬಸ್, ಊಟ ಬಸ್.
ಈಗ ಬಸ್ ಎಲ್ಲಿ ನಿಲ್ತಾವು? ಗದಗ ಬಸ್ ಆಚೆ ಕಡೆ ನಿಲ್ತಾವ್ರಿ, ಈ ಕಡೆ ಇಲ್ಲ. ಇಲ್ಲಿ ಗದಗ ಬಸ್ ಅಂತ ನಿಂತೈತಿ. ಅದ ಏನು ಗದ್ದಲನ ಇಲ್ರಿ. ನಾವ ಇಬ್ರು ಹತ್ತಿದ್ದೀಗ, ಈಗ ಒಬ್ಬೊಬ್ರು ಒಬ್ರು ಹತ್ತಾಕತ್ತಾರ. ಇಲ್ಲಂತಂದ್ರೆ ಯಾರು ಇದ್ದೇ ಇಲ್ರಿ. ಬಸ್ಗಳಾರ ಜಗ್ಗ ನಿಂತವ್ರಿ. ಈಗ ನಮಗಂತೂ ಸೀಟ್ ಸಿಗ್ತಾವ ಅಂತ ಕುತ್ಕೊಂಡಿ ನೋಡ್ರಿ ನಾವು. ನಮ್ಮ ಬಸ್ ಈಗ ಸಿಟಿ ಒಳಗೆ ಬತ್ರಿ ಗದಗ ಬಸ್. ಇಲ್ಲಿ ಎಲ್ಲ ಕಾಯಿಪಲ್ಯ ಮಾರ್ಕೆಟ್, ಹಣ್ಣಿಂದ್ರಿ ಎಲ್ಲ. ಇವಾಗ ಬಸ್ ನಿಂತ್ಕೊಂತ್ರಿ. ಯಾಕಂತ ಹೇಳಿದ್ರೆ ಡ್ರೈವರ್ ಅವರ ಕಂಡಕ್ಟರ್ ಅವ್ರ ಅಲ್ರಿ, ಟಿಕೆಟ್ ತೆಗಿಬೇಕಲ್ರಿ. ಟಿಕೆಟ್ ತೆಗಿಯಕ್ಕೆ ಅವರು ಬಸ್ ಊರು ಹೊರ ತೊಗೊಂಬಂದು ನಿಲ್ಸಿದ್ವಿ.
ಬೆಂಗೇರಿ
ನೋಡಿ.
ನಾವು ಗದಗ ಬಸ್ ಸ್ಟ್ಯಾಂಡಿಗೆ ಬಂದ್ವಿ ಈಗ. ಭಾಳ ತಾಗ್ಲೇ ಇಲ್ಲ ನೋಡ್ರಿ, ಜಲ್ದಿ ಬಂದ್ಬಿಡ್ತು ಬಸ್. ನಾವು ಹಳೆ ಬಸ್ ಸ್ಟ್ಯಾಂಡ್ ಹೋಗಿ ಇಳಿದ್ರೆ ಚಿಂತಿದ್ದಿಲ್ಲ ಏನ್ರಿ, ಅಲ್ಲಿದ್ದನ ಬಸ್ ತುಂಬ್ಕೊಂಬಂದ್ಬಿಡ್ತಾವ್ರಿ ಮುಂಡ್ರಿಗೆ ಹೋಗೋ ಬಸ್ಗಳೆಲ್ಲ. ಮುಂಡ್ರಿಗೆ ಬಸ್ ಹತ್ತೀವ್ರಿಪ್ಪ ನಾವು. ಫುಲ್ ಗದ್ಲಂದ್ರೆ ಗದ್ಲು. ಈಗ ಸ್ವಲ್ಪ ಖಾಲಿ ಆತು ನೋಡ್ರಿ. ನಮ್ಮ ಮನೆಯವ್ರು ಅಲ್ಲೇ ಹಿಂದೆ ನಿಂತಿದ್ರಿ, ಅದಕ್ಕೆ ಸೀಟ್ ಐತೆ ಬರ್ರಿ ಅಂತ ಹೇಳಿದ್ರಿ ಅವರಿಗೆ. ಈಗ ಖಾಲಿ ಆತ್ರಿ ಬಸ್ ಅದು. ಎಲ್ಲ ತನ ಫುಲ್ ಗದ್ಲು ತುಂಬಿತ್ರಿಪ್ಪ. ಈಗ ಡಂಬ್ಳಕ್ಕೆ ಬಂದಿವಿ ನಾವು, ಡಂಬ್ಳಕ್ಕೆ ಬಂದು ಖಾಲಿ ಆತ್ರಿ ಡಂಬ್ಳ ರೀ. ನಾವಿಲ್ಲಿ ಈಗ ಮುಂಡ್ರಿಗೆ ಬಂದಿರಿಪ್ಪ. ಮತ್ತು ನಮ್ಮೂರು ಬಸ್ ಎಷ್ಟೋ ತನಕ ಕಾಯ್ಬೇಕೇನ್ರಿ, ಗದಗಿನೊಳಗೆ ಭಾಳ ತನಕ ಆದ್ರಿ ಮುಂಡ್ರಿಗೆ ಬಸ್. ಇಲ್ಲಿ ನಮ್ಮೂರಾಗಂತೂ ಟೈಮ್ ಟು ಟೈಮ್ ಇರ್ತಾರೆ ಬಸ್. ನೋಡ್ಬೇಕು ಎಷ್ಟೊತ್ತಿಗೆ ಐತೋ ಏನೈತೆ. ಮುಂಡ್ರಿಗೆ ಬಂದಿರಿ ಈಗ. ಇಲ್ಲಿ ಮುಂಡ್ರಿಗೆ ಬಂದು ಸ್ವಲ್ಪ ಬ್ರೆಡ್ಡು ಬಿಸ್ಕಿಟ್ ಅದು ಏನಾರ ಮಕ್ಕಳು ಇರ್ತಾರಲ್ಲ ಮನ್ಯಾಗ, ಹಂಗೆ ತೊಗೊಂಡು ಹೋದ್ರ ಅಂತೇಳಿ ಒಂದು ಇಲ್ಲೇ ಬಂದು ಬಸ್ ಸ್ಟ್ಯಾಂಡ್ ಒಳಗೆ ರೀ. ಈಗ ಬಸ್ ಬರ್ತಂತ್ರಿಪ್ಪ, ಸ್ವಲ್ಪ ಜಲ್ದಿ ಕೊಡ್ರಿ. ನಾನು ಎಷ್ಟೋ ತನ ಒಬ್ಬೇಕೆ ಕೂತ್ಕೊಂಡಿದ್ದೆ, ಈಗ ನನ್ನ ಫ್ರೆಂಡ್ ಬಂದು ನೋಡ್ರಿ ಇಲ್ಲಿ. ನಿಮ್ಮ ಅಕ್ಕ ಫೋನ್ ಹಚ್ಚಿದ್, ನನ್ನ ಅಕ್ಕ ಮೊನ್ನೆ. ಯಾವ್ರಾಗ ಇರ್ತಾಳೆ ನಿಮ್ಮ ಅಕ್ಕ? ಹಾಂ, ಕಾಗ್ನೂರಿಗಿಂತ. ನನ್ನ ವಿಡಿಯೋ ಒಬ್ರು ನೋಡ್ತಾರಂತ, ಅವ್ರು ಬಂದು ನಿಮ್ಮ ಅಕ್ಕ ಫೋನ್ ಹಚ್ಚಿ ಕೊಟ್ರ, ಅಯ್ಯ ನಮ್ಮೂರನ್ನ ತಂಬಲ್ಲಿ ಮಾತಾಡ್ದೆ ಅಂತ ಹೇಳಿ. ಬೆಳಗ್ಗೆ ಬೆಳಗ್ಗೆ ಅದು ಇನ್ನೂ ನಿದ್ಗಣಾಗದಿ ನಾನು.
ಆಕಿಗೆ ಏನ್ ಸುದ್ದಿ?
ಅವರು ನನ್ನ ವಿಡಿಯೋ ನೋಡ್ತಾರ ಒಬ್ರು. ಅವ್ರು ನೋಡಿ, ಅಯ್ಯೋ ನಿಮ್ಗೆ ಪರಿಚಯ ಇದ್ದಾರ, ನಮ್ಮ ಮನೆ ಕಡೆನ ಅದಾರಿ ಅವರು, ನಾ ಫೋನ್ ಹಚ್ಕೊಡ್ತೀನಿ ತಡಿ ಅಂತ ಹಚ್ಕೊಟ್ಟಿದ್ರು. ಆರಾಮದಿಯಾ? ಈ ಹೆಸರು ಅಂಬಿಕಾರಿ, ನಾವು ಅಂಬವ ಅಂಬವ ಅಂತೀವಿ. ಆಕಿ ಮಕ್ಕಳ್ರಿ ಇಬ್ರು. ಅಯ್ಯೋ ಅಯ್ಯೋ ನಗ್ತಾರ ಅವ್ರು. ನಮ್ದು ಬಸ್ ಬಂತ್ರಿ ಕಲ್ಲಾನೂರ್ಗೆ, ಅಂದ್ರೆ ನಮ್ಮೂರ ಮೇಲೆ ಹೋಗೈತಿ ಕಲ್ಲಾನೂರು ಬಸ್. ತೊಳಿಲಿ ಹಂಗೆಲ್ಲ ಏನು ಗದ್ಲನ ಇಲ್ಲ. ನಮ್ಮ ಲವಕ್ಷಿನ ಬಂದನ್ರಿಪ್ಪ, ನಮ್ಮ ಅತ್ತಿ ಮೊಮ್ಮಗ ರೀ. ಹೋದ ನನ್ನ ಲಕ್ಷ ಹತ್ತಿದ್ನ. ಹಾಂ ನೋಡ್ರಿ. ನೋಡ್ರಿ ನಮ್ಮೂರ ಕಡೆ ಒಂದು ಬಾಗೇವಾಡಿ ಐತಿ ನೋಡ್ರಿ. ಇಲ್ಲಿ ಸ್ವಲ್ಪ ಸರ್ಕಾರಿ ದವಾಖಾನಿಗೆ ಅದೆಲ್ಲ ಹೋಗ್ಬೇಕು, ಆಸ್ಪತ್ರೆಗೆ ಹೋಗ್ಬೇಕಂದ್ರೆ ಇಲ್ಲೇ ಬರ್ಬೇಕ್ರಿ ನಮ್ಮೂರ್ಲಿಂತ. ಇಲ್ಲಿದ ಇಲ್ಲ ಅಂದ್ರೆ ಮುಂಡ್ರಿಗೆ ಹೋಗ್ಬೇಕು ಸೀದಾ ಮತ್ತೆ. ಇದು ಬಾಗೇವಾಡಿ ರೀ. ಬಾಗೇವಾಡಿ ಹೋಗಿದ ಮೇಲೆ ಜಾಲೋಡಿಗೆ ಹೋತ್ರಿ, ಮುಂಡ್ವಾಡ ಹೋಯ್ತು, ಮತ್ತೆ ಈಗ ಬಿದ್ರಳ್ಳಿ ಬಂತ್ರಿ. ಬಿದ್ರಳಿಗೆ ನಮ್ಮೂರಿಗೆ ಅಂದ್ರೆ 1 ಕಿಲೋಮೀಟರ್ ಅಷ್ಟೇ ರೀ. ಈಗ ನಮ್ಮೂರು ಬರ್ತಾ ನೆಕ್ಸ್ಟ್ ಮೂರು ಹೊಳಿ ಕಾಣಕತ್ರಿ, ತುಂಗಭದ್ರಾ ನದಿ ಬಂತ್ರಿ ನಮ್ಮೂರಿಗೆ. ಫುಲ್ ಯಾವ ಕಡೆ ನೋಡಿದ್ರು ಬರೀ ಹಸಿರು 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 ಹಸಿರು. ಭತ್ತದ ಗದ್ದೆ ಅಲ್ರಿ ಈಗ, ಭತ್ತದ ಗದ್ದೆ ನೋಡ್ರಿ. ಹೊಳಿ ನೋಡ್ರಿ ಎಷ್ಟ್ ಚಂದ ಕಾಣತೈತಿ.
ಫುಲ್ ಹ್ಯಾಪಿ ಆಗಿದ್ದೀನಿ ನಾನು, ಫುಲ್ ಖುಷಿ ಆಗತೈತ್ರಿ ನಮ್ಮ ತವ್ರ ಮನೆಗೆ ಬಂದಿದ್ದಕ್ಕೆ. ನಮ್ಮ ಮುಂತಂದು ಅಂಗಡಿ ಇಲ್ರಿ, ಆಕಿನ ಹಡಗ್ಲಿ ಹೋಗ್ಯಾಳ್ರಿ. ಅಯ್ಯ ತೆಗ್ದಾಳ ಏನ ಈಗ ಬಂದಾರ ಏನ ಗೊತ್ತಿಲ್ಲ ಒಟ್ಟು. ಇಲ್ಲ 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 ಬಂದೈತಿ. ಮಲ್ಲ ಬಕ್ಷಿ ಬ್ಯಾಗ್ ತೊಗೊಂಡು ಹೊಂಟ್ನರಿಪ್ಪ. ನಮ್ಮೂರು ದರ್ಗಾ ನೋಡ್ರಿ ಎಷ್ಟು ಚಂದ ಕಟ್ಟಿದ್ರಿ. ಮೊದಲು ಹೆಂಗಿತ್ತು ಈಗ ಹಂಗಾಯ್ತು ನೋಡ್ರಿ. ಹಾಂ ಚಂದಾಗೈತಿ. ಬಂದಿರಿಪ್ಪ ನಾವು ಮನೆಗೆ ಎಂಟ್ರಿ ಕೊಟ್ಟಿ. ಬಾರ ಲಕ್ಷ ನಮ್ಮ ಅತ್ತಿಯರ್ ಮುಂಡ್ರಿಗೆ ಆಗಿದ್ದಂತ ನಮ್ಗೆ ಬಿಟ್ಟು ಬಂದ್ಬಿಟ್ರ ಅವ್ರು.
ಬಿಟ್ಕೊಂಡಾರ ನೋಡ ಕರ್ಕೊಂಬಂದಿಲ್ಲ ಮತ್ತಿನ್ನ.
ಹ್ಞೂ
ಗೊತ್ತಾಗಂಗಿಲ್ಲ ಬಿಡಂಗಿಲ್ಲ ಅಂತ.
ನಾವು ಬರೋದಕ್ಕೂ ಬಸ್ ಪಾಸ್ ಆತ್ ತಗೋದ ನಿಮ್ದು.
ಅಲ್ಲ, ನಮ್ ನೋಡಿದೆ ನೀನು?
ಹ್ಞೂ ಇಲ್ವಾ? ನೋಡಿಲ್ಲ, ನೋಡಿದ್ ಬಿಡ್ತಿದ್ದೆ ನಾನು.
ಅದಕ್ಕ
ಹಾಂ ತಗೋ,
ಅಲ್ಲ ಬಿಡ್ರಿ, ಯಾವಾರ ಕರ್ಕೊಂಬರ್ಕೊಲ್ಲಂದ ಹೋದ್ರಲ್ಲ, ಇಬ್ಬರಾರು ಬಂದಾರ.
ಯಾರು ಬರಲಿಲ್ಲ ಅವರು.
ಚಾಕ ನಿಂತದಲ್ಲ.
ಎಲ್ಲದ ಖ್ಯಾತ
ಮಾವ ಚಾಯ್ ತಂದ್ರೆ
ಏಯ್
ಸರಿಯರ್ ಮಾವ್ರೆ.
ಸರ್ಗ್ಯಾರ ಯಾವಾಗ ತಪ್ಪಿದ್ರ ಅವ್ರು?
ಸರಿಯನ್ರಿ. ಮೊದಲೇ ಗೇಮ್ ಐತೆ ಸರಿಯನ್.
ನಿಮ್ಮಾಕ ಬೇಸ ಅಡಿಗೆ
ಹಾಕಿಲ್ಲ ನಾನು ಬೇಸಂಗ್ ಅಡಿಗೆ ಮಾಡಿ, ಅದಕ್ಕೆ ಹಂಗೆ ಸರ್ಗ್ಯಾರ ಅವ್ರು. ಹಾಂ
ತಾಳ ಒಬ್ಬಕ್ಕೆ ಉಣ್ಣಾದ ಕುತ್ಕೊಳ್ಳೋದು.
ಹಾಂ ನಾನು ಬೇಕೊಂಡದ ಕುಂದ್ರದ, ಅದಕ್ಕೆ ಅವ್ರ ಮಾ ಸರಿ ಬಿಟ್ಟನ. ಆರಾಮದ್ರೇನು? ಬೇಡ್ರಿಪ್ಪ. ಫ್ಯಾನ್ ಸ್ಟಾರ್ಟ್ ಆಗಿರ್ಬೇಕ್ರಿಪ್ಪ ಇಲ್ಲಿ, ಇಲ್ಲ ತಂದ್ರ ಜಳನ ಜಳ.
ಜಾಸ್ತಿ
ಅಮ್ಮಿದ ಆರಾಮದಿಯಾ? ಆರಾಮದಿಯ ರಿಜ್ಜು? ಹಾಂ
ನೋಡ ನನ್ನ ಮಗ ಎಷ್ಟು ದೊಡ್ಡ ನೋಡಿ ಚಚ್ಚಿ.
ಅಯ್ಯೇ ಭಾಳ ದೊಡ್ಡ ಎಂಬ್ರಪ್ಪ ಇಲ್ವನಾಗ ನೋಡಲ್ಲ, ಬನಿನ ಮೇಲೆ ನಿಂತಾನ.
ಬನ್ನಿ ಮೇಲೆ ಅದಕ್ಕೆ ಆಯ್ತು, ಬನ್ನಿ ಮೇಲೆ ಬನ್ನಿ ಮೇಲೆ ಓಕೆನಾ?
ಅದ ಬನಿನ ಮೇಲೆ ನಿಂತಾನೀಗ. ಅಯ್ಯ ಹಂಗೆ ಹುಡುಕಿದ್ದಾಳ. ಹಾಂ
ಅಕ್ಕ ಅಯ್ಯಪ್ಪ
ಬನಿನ ಮೇಲೆ ನಿಂತ್ಕೊಂಡು ಬಾಡಿ ಗಡ್ಗತ್ತೆ ಆಗ್ಯಾನ.
ಅಯ್ಯಪ್ಪ ಏನ್
ಮುಂತಾರ ಬಂದಿಲ್ಲ ಇನ್ನು ಹಡಗ್ಲಿಂತ?
ಚಿಕ್ಕ
ಆ ರೇಷ್ಮಾ ಮುಂತಾ ಬಂದಿಲ್ಲ ಇನ್ನು ಹಡಗ್ಲಿಂತ?
ಇಲ್ಲ ಬಂದಿಲ್ಲ ಚಚ್ಚಿ.
ಹೌದಾ, ಬರಾಕತ್ತಾರಂತ?
ಏನಂತ ನಂಗೆ ಗೊತ್ತಿಲ್ಲ.
ಹೌದು
ಆಗಲೇ ಹಚ್ಚಿದ್ರ ಬರ್ತವೆ ಅಂದ್ರಂತೆ, ಸಂಜೆ ಮುಂದೆ ಬರ್ಬೋದು.
ಹೌದನ. ಹ್ಞೂ ಬರ್ತಾ ಬರ್ರಿ. ಆಕಿನ ಹಡಗ್ಲಿ ಹೋಗ್ಯಾಡ್ರಿಪ್ಪ, ನಮ್ಮ ಮುಂತಾನ ಇಲ್ಲ ರೀ. ಸೈರಾಲ್ ಬಾಂಡೆ ತಿಕ್ಕಾಕತ್ತದ್ಲಲ್ಲ.
ಹಾಂ, ಬಾಂಡೆ ತಿಕ್ಕ ಹೋಗಿದ್ಲ. ಈಗ ತಿಕ್ಕೊಂಬರ್ತ ನಾ ತಿಕ್ಕೊಂಬರ್ತಾನ ಅಂದೆ.
ಹ್ಞೂ ಹಾಂ ಹೌದು ಬಿಡು.
ಎಲ್ಲಿ ಚಚ್ಚಿ ತಿಕ್ಕೊಂಬರ್ತಾನೆ ಅಂದೆ.
ಹ್ಞೂ ಅಜ್ಜಿ ಬಂದವು ಇವ.
ಗ್ಲಾಸ್ ಕೊಡಿ, ಗ್ಲಾಸ್ ಕೇಳಿಲ್ಲ.
ಬೇಡ ಬಿಡ, ಐತಲ್ಲ ಗ್ಲಾಸ್ ಪ್ಲಾಸ್ಟಿಕ್ಕಿಂದ ಐತೆ.
ಪ್ಲಾಸ್ಟಿಕ್ ಹಾಂ,
ನೀವು ಕುಡ್ರಮ್ಮ
ಮಜ್ಜಿಗೆ ಕುಡ್ದು ಎಲ್ಲ ಸೆಕೆಂಡ್ ಬರ್ತೈತೆ.
ಕುಂತಾರನೀಗ ಇವ ಸಾಕು ಬಿಡ್ಬೇವ.
ಮೊಮ್ಮಕ್ಳ ಮಜ್ಜಿಗೆ ಕುಡ್ದು ಒಮ್ಮೆ ತಣ್ಣಗಾಗ್ಬೇಕು ಈಗ.
ಚಹಾ ಕುಡಿಯಂಗಿಲ್ಲ ಅನ್ನೋದು ಗೊತ್ತಕೀಗೆ, ಅದಕ್ಕೆ ಮತ್ತು ಮಜ್ಜಿಗೆ ಕುಡಿ ಅಂತೇಳಿ ಒಂದು ಸ್ವಲ್ಪ ಹಾಕ್ಕೊಂಡ್ ಬರ್ತೀನಿ ಅಂತಾಳೆ ನಮ್ಮವ್ವ.
ಚಾ ಕುಡಿಯಲ್ಲ ಗೊತ್ತ. ಮಜ್ಜಿಗೆ ಕುಡಿ
ನಮ್ಮವ್ವನ ನಮ್ಮವ್ರಿಪ್ಪ ಮತ್ತು. ಹಾಂ ಹಾಂ ಮತ್ತು
ಯಾವನ ಮತ್ತೆ ಅದೆಷ್ಟು ಕಾಳಜಿ ಇರ್ತೈತೆ ಅಲ್ಲಿ ತಾಯಿ ಮಕ್ಕಳದು ಅನ್ನೋದು ಹಂಗ ಮತ್ತೆ.
ಹಾಂ ಹಾಂ ಅಯ್ಯೋ ಅಯ್ಯೋ, ತುಂಬ ಹಾಕ್ಕೊಂಡ್ಬಿಟ್ಲ ಈ ಸಲ. ಸೈರಾ ಬಂದ್ಲ. ಊರಿಗೆ ಹೋಗಿಲ್ಲ ನಮ್ಮ ನಿನ್ನ?
ಎಕ್ಸಾಮ್ ಅದ.
ಎಕ್ಸಾಮ್ ಅದಾವನ? ಮುಗಿದ್ವಾ? ಹೌದನ?
ನಿನ್ನೆನೆ ಮುಗೀತು.
ಬರತ್ತಾರಂತ ನಮ್ಮ?
ಸಾಯಂಕಾಲ ಮಮ್ಮಿಗೇನು ಆರಾಮಿಲ್ಲ.
ಆರಾಮಿಲ್ಲ ಅಂತನ? ಹ್ಞೂ ಹ್ಞೂ, ತೋರ್ಸ್ಕೊಂಡ್ ಬರ್ಲಿ ಬಿಡ್ಬಾ. ಹೌದಿಲ್ಲ, ಮತ್ತೆ ಅಲ್ಲಾರ ಡಾಕ್ಟ್ರ್ ಇರ್ತಾರೆ
ಸುಸ್ತಾಗೈತೆ ಅಂತ ಬಿಡು, ನಾಳೆ ಹೋಗೋಣಂತ.
ನೋಡವ್ರ ಒಂದು ಸ್ವಲ್ಪ ಸುಮ್ ಕುಂದಿರ್ತಾರ ನೋಡು.
ಹೋಗಂಬ ಅನ್ನಕತ್ತ ನೋಡ ನನ್ನ ಮಗ ಈಗ.
ಏ ರಿಚು, ಎಲ್ಲಿ ಹೋಗೋಣ?
ಎಲ್ಲಿ ಹೋಗೋಣ ನನಗೆ?
ಎಲ್ಲಿ ಹೋಗೋಣ?
ಮ್ಯಾಗ ಮ್ಯಾಗ
ಮ್ಯಾಗ ಮೊದ್ಲು ನೆಟ್ಟಿಗೆ ಮಾತಾಡಕ್ ಬರಲ್ತ ಅವಂಗ. ಮ್ಯಾಗ ಹೋಕನಂತ ಅದ ಸ್ಟೀಮರ್ ಅನ್ನಕ್ ಬರಲ್ತ, ಮ್ಯಾಗ ಹೋಗಂಬ ಮ್ಯಾಗ ಹೋಗಂಬ ಅಂತ.
ಸ್ಟಿಮ್ಮರ್ಗೆ ಹೋಗಂಬ ಅನ್ನಕ ನನ್ನ ಚಚಿ ಅವ. ಹೋಗಂಬ ಅಂತ ನೋಡು.
ಸ್ಟೀಮರಿಗೆ ಬಂದಾಕೈತಿ ಸುಮ್ಮನೆ, ನನಗೆ ಸುಸ್ತಾಗೈತಿ ಇವತ್ತು ಗಾಡಿ ಒಳಗೆ ಬಂದು. ನಾಳೆ ಬೆಳಿಗ್ಗೆ ಹೋಗನ್ರಿ ಅಂತ. ನಾಳೆ ಬೆಳಿಗ್ಗೆ ಬೆಳಿಗ್ಗೆ ಹೋಗನ್ರಿ ಅಂತ.
ಮ್ಯಾಗ ಹೋಗಂಬ ಒಂದ ಈಗ ಮ್ಯಾಗ ಹೋಗಂಬ ಮ್ಯಾಗ ಹೋಗಂಬ.
ಹಾಂ ಹಾಂ.
ಯಾಕೆ ಕರ್ಕೊಂಡು ಹಾಕೇನಪ್ಪ?
ಮತ್ತು ನಮ್ಮ ರೇಸ್ ಮರ್ದ ಅಡಿಗೆ ಚಲೋ ಆತ್ರಿ ಈಗ.
ಅಡಿಗೆ ಚಾಲು ಆತು ಈಗ.
ಸಾಯಂಕಾಲದ್ದು ರಾತ್ರಿ ಅಡಿಗೆ.
ರಾತ್ರಿ ಅಡಿಗೆ.
ಏನು ಮಾಡಾಕತ್ತಿ?
ಬೇಳೆ ಸಾರು.
ಬೇಳೆ ಸಾರು. ನಮ್ಮ ಊರಾಗಿನ ಬೇಳೆ ಸಾರು ಮಸ್ತ್ ಆಕೈತ್ರಿಪ್ಪ.
ನಮ್ಮೂರಾಗ ಬೇಳೆ ಸಾರು ಮಸ್ತ್. ನಿಮ್ಮ ಅವ್ವ ಕಡೆ ಚಲೋ ಆಗತ್ತೆ ಸಾರು.
ಹಾಂ ಹಾಂ, ನಮ್ಮವ್ವನ ಅಡಿಗೆ ಏನೋ ಮಸ್ತ್ ಆಕೈತಿ.
ನಾವು ಮಾಡಿ ಚಲೋ ಆಗಲ್ಲದ. ನಮ್ಮ ಮಾಡ್ಬೇಕು ಚಲೋ ಆಗತ್ತೆ ಸಾರು. ಅದಕ್ಕೆ ಸುಮ್ಮನೆ ಬೇಳೆ ಸಾರು ಅಮ್ಮ ಕಡೆ ಮಾಡ್ತೀನಿ. ಬೇಳೆ ಹಾಕ್ತಾನೆ ಅಮ್ಮ ಕಡೆ ಚಲೋ.
ನೀ ಮಾಡಾಕೊಲ್ಲೆ ಅಂತಂದು ಹೇಳ.
ಹಂಗಿಲ್ವ, ಅಮ್ಮ ಚಲೋ ಮಾಡ್ತಾಳ ಸಾರು.
ಮತ್ತು ನೀವು ಚಲೋ ಮಾಡ್ತೀರಲ್ಲ.
ಅಮ್ಮ ನಮ್ಕಿಂತ ಚಲೋ ಅಮ್ಮ ಮಾಡ್ತಾಳ. ಮತ್ತೆ ಆಕೇನು ಹಾಕಂಗಿಲ್ಲ.
ಹ್ಞೂ, ನಿಮ್ಮ ತಮ್ಮ ಬರ್ತಾನ ಅಂದೆಲ್ಲ, ಬರಲಿಲ್ಲ?
ಹ್ಞೂ, ಬರ್ತಾನೆ ನನ್ನ ಚಚಿ ಹುಬ್ಳಿಂದ.
ಹೌದನ?
ಹಾಂ, ಡ್ಯೂಟಿ ಮುಗ್ಸ್ ಅಂದ್ರೆ ಏನೋ ಇದು ಸಹಿ ಮಾಡೋದಿದ್ವು ಅಂತ ಅಂದ್ ಮುಗ್ಸ್ಕೊಂಬರ್ತೀನಿ ನಾನು.
ಹುಬ್ಬಳ್ಳಿ ನಿಂತಾನ? ಯಾಕೆ ಅಲ್ಲಿ ಹಾಕಿದ್ದ? ಹ್ಞೂ, ಹುಬ್ಳ್ಯಾಗ ಅದಾನ ನಿನ್ನ. ನಾಳೆ ಬರ್ತಾನ ಹಂಗಾದ್ರೆ.
ಹಾಂ, ಹಂಗೆ ಬಂದು ಬೆಳಟಿಗೆ ಉಳ್ಕೊಬೋದು.
ಹಾಂ ಹಾಂ ಹಾಂ.
ರೂಮ್ ಮಾಡ್ಯಾನ ಅಲ್ಲೇ. ಬಂದು ಉಳ್ಕೊಂಡು ಬೆಳಗ್ಗೆ ನಾವು ತಮ್ಮನೆ ಅಂತ ಬೈ ಮಾತಾಡ್ಬೇಕು.
ಹೌದು, ನಿಮ್ಮ ತಮ್ಮ ನಿಂತಿ ಅಲ್ಲೇ ಅದಾನ ಆಕಿನ?
ಅಲ್ಲೇ ಅದಾಳ, ಬೇರೆ ಅದಾಳ.
ಹ್ಞೂ
ಮೊನ್ನೆ ಎಕ್ಸಾಮ್ ಬರ್ಯಾಕ ಹೋಗಿದ್ಲಂತೆ, ಬಂದು ಅಲ್ಲೇ ಅದಾಳ ಅಲ್ಲಿ.
ಹ್ಞೂ. ನಮ್ಮವ್ವಾರ ಮ್ಯಾಲೆ ಹೋಗ್ಯಾರಂತ್ರಿಪ್ಪ. ಮ್ಯಾಗ ಹತ್ತಿ ಕುತ್ಕೊಂಬಿಟ್ಟೆ ನೋಡಿ. ಹುಡುಗರು ಹುಡುಗರು ಬಿದ್ದಿದ್ದ ನೋಡಲ್ಲ, ತುದಿಗೆ ಬರಾಕತ್ತಾವು. ನಾವು ಹತ್ತಂತ ತಡ್ರಿಪ್ಪ, ಹೆದರಿಕೆ ಬರತ್ತೆ ನಂಗೆ ಮ್ಯಾಲೆ ಹತ್ತಕ್ಕೆ. ನಮ್ಮೂರು ದರ್ಗಾ ನೋಡ್ರಿಪ್ಪ, ಎಷ್ಟು ಚಂದ ಕಟ್ಟ್ಯಾರ, ಎಷ್ಟು ಚಂದ ಕಾಣಿಸಾತೈತ್ರಿ ನೋಡ್ರಿ. ಇದು ದರ್ಗದ ನಾಳೆ ಉರ್ಸಿರೋದ್ರಿ. ಏನು ಮಾಡಾಕತ್ತೀರಿ ಇಲ್ಲಿ?
ಮನಿ ಕಟ್ಟ.
ಮನೆ ಕಟ್ಟಾಕತ್ತೀರಿ?
ಅವ್ರ ಅಜ್ಜ ಕಟ್ತಾಳ.
ಹೌದಾ? ಏನು ಮಾಡತ್ತಿದ್ದಿ? ಅಲ್ಲಿ ತುದಿಗೆ ಹೋಗ್ಬೇಡ, ಡ್ಯಾನ್ಸ್ ಮಾಡು ಒಂದು ರಿಜ್ಜ. ದೇವ್ರು ಬಂದ್ರ ಗತೆ ಹೊಂಟಲ್ಲ.
ಮನಿ ಕಟ್ಟಕ.
ಮನೆ ಕಟ್ಟಕತ್ತಾನ. ಹಾಂ ಹಾಂ. ಮಿಕ್ಕಿ ಮುಂತ ಇದನ್ನ ತೊಗೊಂಬಂದ್ರಿ ಟ್ರೆಜರಿ. ಹೇಳಿದ್ಲ ನನಗೆ ಚಾಚಿನ ಇಂಥ ಟ್ರೆಜರಿ ತೊಗೊಂಬಂದಿ ನೋಡು ಅಂತ ಅಂದು ಫೋನ್ ಒಳಗೆ ತೋರಿಸಿದ್ದ. ದೊಡ್ಡದೈತೆ ನೋಡ್ರಿ ಅವು. ಮಸ್ತ್ ಐತೆ. ಎಲ್ಲ ಬಟ್ಟೆ ಇದ್ರೊಳಗೆ ಹೋಗ್ಬಿಟ್ಟವನೀಗ ಅವರು, ಅದಿಲ್ಲ?
ಯಾಕ ಹಾಲಿಲ್ಲ?
ಹಾಂ,
ಹಾಲಿಲ್ಲ, ಹಾಲು
ಇದ್ರೊಳಗ ಅಂದ್ರೆ
ಹೋಗ್ಯಾವ ಎಲ್ಲ. ಗ್ಯಾಸ್ ಗೀಸ್ ಎಲ್ಲ ಅಂಗಡಿ ಒಳಗೆ ರೀ ಇವ್ರದ್ದು. ಏನಿಲ್ಲ ಇಲ್ಲಿ ಸಾಮಾನು ಗಿಮಾನು ಎಲ್ಲ ಅಲ್ಲೇ ಇರ್ತಾವೆ. ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಹೋಗಿದ್ದೆಲ್ಲ ಕಟ್ಟಿಟ್ಬಿಟ್ಟಾನ.
ಚಾಚಿ.
ಗೋಮ ಚಾತ. ಹ್ಞೂ, ಬರ್ವಾ.
ಅಂದ್ರೆ ಹಾಲು.
ಇದು ಜಳಕ್ಕೆ ಎಲ್ಲಿ ತಡಿಬೇಕು ಹಾಲು?
ಜಗ್ಗ ಬಿಸಿಲೈತು ಅಲ್ಲಿ.
ಹ್ಞೂ, ಎಲ್ಲ ಎತ್ಬಿಟ್ಟವನ. ಎಷ್ಟು ಚಾ.
ಸ್ವಲ್ಪ ಐತೆ ಚಚಿ, ಭಾಳ ಇಲ್ಲ ಅಚ್ಚ.
ಯವ್ವ ತೆಗಿವ ಇವ ಚಾನ ಒಲ್ವ ಬ್ರೆಡ್ ಗ್ರೆಡ್.
ಬ್ರೆಡ್ ಐತಿ ತಿನ್ರಿ. ಭಾಳ ಹೊಟ್ಟೆ ಐತಿ, ಭಾಳ ಹಾಕ್ಯಾರ ಅಂತಾರ. ಅದನ್ನ
ಅಷ್ಟೇ ಮಾತಾಡ.
ಸ್ವಲ್ಪ ಇರ್ತೈತೆ ಬ್ಯಾ ಚಾಚಿ.
ಚಲೋ ತಗೊಂಡ್ರಿ ಬಿಡು ನೀವು. ಅತ್ತಿ ಸೊಸಿ ಕುಡ್ಕ್ಯಂದು ವಾಟಿಗೆ ಚಲೋ ತಗೊಂದಿರಿ ಹಂಗಾರ.
ಚಲೋ ತಗೊಂಡ ಮಂದಿ ಜಾತ್ರೆ ತಗೊಂಡ್
ವಾಟಿಗೆ ನೋಡಿದ್ರೆ ದೊಡ್ಡ ಅಂತ್ರಿ, ಚಾ ನೋಡಿದ್ರೆ ಸ್ವಲ್ಪ ಹಿಡಿತೈತಿ ಅಂತ್ರಿ.
ಅವ್ರ ತೆಗೆದು ಓಡ್ ತೆಗೆದಂಗ ಅವ್ರ.
ಅಂತ ವಾಟಿಗೆ ತಗೊಂಡಾರಂತ್ರಿ ಇವರು.
ಮತ್ ನೋಡಂಗ ಎಷ್ಟು ದೊಡ್ಡ ಐತಿ ದೊಡ್ಡದು
ಅದ ಒಂದು ಹನಿ ನೀರು ಕುಡಿದ್ರೆ ಹಾಕಿ
ಹ್ಞೂ
ನೋಡಿ.
ಇಲ್ಲಿ ಬಿಡಮ್ಮ.
ಹ್ಞೂ ಅವ್ರ ಚಾಚೆ ಹೇಳಕತ್ತಾಳ್ರಿ ವಾಟಿಗೆ ಅಷ್ಟು ದೊಡ್ಡದು ಅಂತಂದು.
ಹೌದಲ್ ಚಚಿ? ಬೇರೆ ಹಿಂಗೆ ಕೊಡೋದು ನಾವು ಹೊಟ್ಟೆನ.
ರಾಜಪ್ಪಣ್ಣ ಯಾವ ಬರ್ತಾನವ?
ನಾಳೆ
ನಾಳೆ ಬರ್ತಾನ. ಅವನು ಕೆಲ್ಸದ ಮ್ಯಾಗ ಏನ್ರಿಪ್ಪ. ನಮ್ಮ ಅಲ್ಲ ಬಕ್ಷಿ ಇಲ್ಲ, ನಮ್ಮ ಮುಂತ ಇಲ್ಲ, ಸುಮೇರ ಮಲ್ಲಿಕ ಎಲ್ಲರನ್ನೂ ಮಿಸ್ ಮಾಡ್ಕೊಳಕತ್ತೀನಿ ಈಗ.
ಬರ್ತಾನ ತಡಿ ಚಚಿ.
ಗದ್ಲು ತುಂಬ್ತಿತ್ತಿಲ್ಲ ಅವ್ರು ಒಂದಿಷ್ಟು ಮಂದಿ ಇದ್ದಿದ್ರ, ಅವರಿಲ್ಲ.
ನಾಳೆ ಎಲ್ಲಾರ್ದು ಗದ್ಲಾಕತ್ ನೋಡಿ.
ಹ್ಞೂ, ಮತ್ತು ಅಲ್ಲಿ ಉರುಸಿತ್ತಲ್ಲ ಹಡಗಲಿಗೆ ಹೋಗಿ ಹೇಳ್ಬೇಕು ಮತ್ತೆ ಅಕ್ಕಿನ.
ಹೌದು.
ಹ್ಞೂ, ಮುಗೀತನ ಅಲ್ಲಿ ಉರುಸಿಗ?
ಹಾಂ, ಉರುಸ್ ನೋಡಿ.
ಹ್ಞೂ, ಬರ್ತೀನಿ ಅನ್ನಕತ್ತದ್ಲಂತ ನೋಡ್ಬೇಕು ಇವ್ರು ಇದ್ರಿಗೇನ.
ಹ್ಞೂ.
ದೂರ ಬರ್ತದೆ.
8 ಗಂಟೆಕ 8:30 ಬಸ್ ಐತೆನ ಅವಾಗ?
8 8.
ಹ್ಞೂ, 8:30 ಲಾಸ್ಟ್ ಬಸ್.
ಹ್ಞೂ, ಅದಕ್ಕೆ ಬರ್ಬೋದೇನು ಹಂಗಾದ್ರೆ ಅವ್ರು.
ಹ್ಞೂ,
ಹ್ಞೂ, ತಗೋಬಾ ಬೇವ ಚಾನ ಕುಡಿ ಬಾ, ಚಾ ಕುಡಿ ಬಾ.
ಹೇಳಿಲ್ಲ. 8:30 ಅಂದ್ರೆ ಬರ್ತದೆ ಸರ್.
ಹ್ಞೂ,
8:30ಗೆ ಇಲ್ಲಿ ಬರ್ತೈತಿ.
ನಾನು ಹಂಗೆ ಅಷ್ಟೇ ಹಚ್ಚಿದೆ.
ವಾಟಿಗೆ ದೊಡ್ಡದು ಅಂತವು, ಚಾ ಸ್ವಲ್ಪ ಇಂತಲ್ಲ ಅದ್ರಾಗ.
ಹಾಂ, ಚಾ ಸ್ವಲ್ಪ ಐತಿ. ಎಷ್ಟು ಅಲ್ವಾ? ವಾಟೆ ಸಣ್ಣದ ಇಲ್ಲ ಅವು. ಒಂದು ಎರಡು ಸಡಕ್ ಅಂತ ಕೆಲಸ ಮುಗಿತ. ಎಲ್ಲಿ ತಗೋ ಕುಡಿ. ನೀನ ಎಲ್ಲಿ ತಗ ಏನು ಇವತ್ತು ಒಂದಿನ ಕುಡಿ. ಚಾಚಿ ಬಂದಾಲ ಖುಷಿ ಖುಷಿ.
ಚಾಚಿ ಬಂದು ಖುಷಿಗೆ ಚಾ ಕುಡ್ಕೊತಗೊಂಡು ಹೋಕನ ಆಕಿ.
ಹಾಂ, ಖುಷಿ ಕುಡ್ಕೊಂಡು ಹೋಗ್ತೈತೆ ಚಾಚಿ.
ಚಲೋ ಬಿಡು. ಚಾ ಜಾಸ್ತಿ ಕುಡಿಯಲ್ಲ ಆಕಿ, ಸ್ವಲ್ಪ ಕೊಡು. ಇಲ್ಲಿ ನೋಡ್ರಿ ರೋಡ್ನೊಳಗೆಲ್ಲ ಲೈಟಿಂಗ್ಸ್ ರೀ.
ಕಾಕಾ ಕಾಕಾ
ನಾಳೆ ಉರ್ಸೈತಲ್ರಿ ದರ್ಗಾದ್ದು, ಫುಲ್ ಲೈಟಿಂಗ್ಸ್ ರೀ. ಆಮೇಲೆ ಕಡೆ ಆರಿಫ್ ಅವ್ರು ಫೋನ್ ಹಚ್ಚಿದ್ರಿ, ನಮಗೆ ತೋರ್ಸ್ ದರ್ಗಾ ಅಂತ ಅಂದು. ಅವ್ರು ನೋಡಿದಾಗ ದರ್ಗಾ ಹಿಂಗಿದ್ದಿಲ್ಲಲ್ರಿ, ಹಾಗಾಗಿ ತೋರ್ಸಂದ್ರೆ ತೋರ್ಸಾಕ ನಾನು ವಿಡಿಯೋ ಕಾಲಿಂಗ್ ಮಾಡ್ಕೊಂಡು ತೊಗೊಂಬಂದೆ ರೀ. ನೋಡ್ರಿ ಎಷ್ಟು ಚೆನ್ನಾಗೈತೆ ನೋಡ್ರಿ, ಫುಲ್ಲು ಲೈಟ್ ನೋಡ್ರಿ, ಫುಲ್ ಲೈಟಿಂಗ್ಸ್ ಆಗೈತಿ, ಮಸ್ತ್ ಕಾಣ್ಸಾಕೈತ್ರಿ ಈಗ.
ಏನ್ ಇವ್ರದ್ದು?
ದಸ್ತಪ್ಪ ದಸ್ತಪ್ಪ ಏನೋ ಹೊಂಟಾನ ಬಿಡು ನಮ್ಮ ತಮ್ಮ.
ಲೈಟಿನ್ ಸರ ರೀ.
ತೋರ್ಸಿದ್ರಿ ಅರಿಫರಿಗೆ ಅರ್ಶಿ ಆಗೋದ್ನ ಅಮ್ಮ ನೋಡಿದ್ರಿ.
ಅದನ್ನ ಬಿಗಿ ಕಟ್ಟಿಲ್ಲ ನಾವು, ಕಣ್ಣಿ ಕಟ್ಟಿಲ್ಲ ಆಡೇನುವ.
ಏನು ಮಾಡಕತ್ತಿ ಅಲೋಕ್ಷಿ?
ಏಯ್ ಅದ ಟಗರ್ನಿ ಅಲ್ಲಿ ಮತ್ತೆ ಮಾಡಿ ಅಂದ್ರ ನೀನು ಮತ್ತೆ ಈಗ ಹೇಳ್ತ ನೋಡ ಸಲ್ಮಾನ, ಬೂತೈತದ ಟಗರ.
ಪೇಂಟ್ ಹಚ್ಚಕತ್ತೀಯ ಈಗ? ಅತ್ತಿ ಏನು ಮಾಡಕತ್ತಾಳ? ಅತ್ತಿ ಕೂತಾನ ಅವ್ವ?
ನೀ ಹಗ್ಗಿಸ್ಕೊಂತ ಹೋಗಿ ಮುಟ್ಟಿದೆ ಹಾಕಿದೆ ಅಂದ್ರೆ ನೋಡಿ ನಿನ್.
ಹ್ಞೂ, ಹಚ್ಚ ಹಚ್ಚ ನೀನು ಕರ್ಯಾಕತ್ತಾಳ. ಹ್ಞೂ, ಇದು ನಾನು ದರ್ಗಾದೊಳಗೆ ಬಂದೆ ನೋಡ್ರಿ ಈಗ. ಮೊದಲು ಹೆಂಗಿತ್ತು ನೋಡ್ರಿ ದರ್ಗಾ ರೀ. ಈಗ ಮತ್ತೆ ನಮ್ಮ ಇವರು ಆಶಾಪರು ಫೋನ್ ಹಚ್ಚಿ ಅವ್ರಿಗೆ ಮತ್ತೆ ತೋರಿಸಿದ್ರಿ ಇದನ್ನು ದರ್ಗಾ ರೀ. ಹಿಂಗಾಗೈತೆ ನೋಡಪ್ಪ ನಮ್ಮೂರು ದರ್ಗಾ ಅಂತ ಹೇಳಂದ್ರಿ ನೋಡ್ರಿ.
ನೋಡ್ರಿ, ಇದು ಗಾನ್ ಗಿಡ ಅಂತಾರಲ್ರಿ, ಅದು ನೋಡ್ರಿ ದೊಡ್ಡ ಗಿಡ ಐತ್ರಿ ಇದು. ನೋಡ್ರಿ
ಕಾಗೆ ಮರದ ಗಿಡ.
ಟೈಲ್ಸ್ ರೀ. ಮೊದಲೆಲ್ಲ ಸಿಮೆಂಟು ಅದು ಪಾಟಿಂಗ್ ಕಲ್ಲದು ಇತ್ತು ರೀ, ಎಲ್ಲ ಒಡೆದ್ಬಿಟ್ಟಿದ್ವು. ಈಗೆಲ್ಲ ಟೈಲ್ಸ್ ಹಾಕ್ಯಾರ ನೋಡ್ರಿ. ಹೌದ್ರಿ, ನಮ್ಮ ಕಾಕಾರ ಇದು ಇದು ಮಾಡೋದ್ರಿ. ನಾನು ಇಲ್ಲೇ ಸುಮ್ಮನೆ ಮಕ್ಕೊಂಬಿಟ್ಟಿದ್ನಿರಿಪ್ಪ. ನಿದ್ದೆ ಹತ್ತಿ ಎಚ್ಚರಾಗೈತಿ, 8:30 ಆಗೈತನ. ಸುಸ್ತಾಗ್ಬಿಡ್ತಲ್ರಿ ಗಾಡಿ ಒಳಗೆ ಬರೋದ್ರೊಳಗೆ. ಈಗ ಗದ್ದಲ ಮಾಡ್ಕೊಂತ ಬಂದ್ರಿಪ್ಪ ಅವರು. ಇವ್ರು ಬಂದಾಗನ ಎದ್ದಿದ್ದು ನಾನು. ಸುಮೇರ ಗದ್ದಲನೇ ಇದ್ದಿಲ್ಲ ಮನಿ. ಮಲ್ಲಿಕರ್ ಬರಲಿಲ್ಲ,
ಯಾರು ಬರ್ತಾರ?
ನಾಳೆ ಬರ್ತಾರಂತ. ಚಲೋ ಆಯ್ತು ಬಿಡುವ. ಹೆಂಗಿದ್ರು ಆರಾಮದಿರಿ ನೀವು?
ಆರಾಮದಿ ಚಚಿ, ನೀವು ಆರಾಮದಿರ?
ಆರಾಮದಿವಿ. ಅಲಾಗ್ಸ್ ಬಂದವ್ರು ಮಕ್ಕಂಡ ಬಿಟ್ನಲ್ಲ ಅದ ಪಾಪ.
ಬಸ್ನಾಗ ಸುಸ್ತಾತನ ಅವ್ರಿಗೆ.
ಹೌದಿಲ್ಲ, ಕಾಲು ನೋವು ಒಂದು ಅದು ಒಂದು ಅಯ್ವ. ಈ ಕಡೆ ಬಾ ಅಂತ ಹೇಳಿ ಬರ್ಲೋಣವ. ಸೊಳ್ಳೆ ಒಂದು ಜಗ್ಗದ ಅಲ್ಲಿ. ಆರಾಮದಾರ ನಿಮ್ಮ ಅಮ್ಮಾರ ಅದೆಲ್ಲರ?
ಆರಾಮದಾರ ಚಚಿ.
ಚಲೋ ಆತು. ಗದ್ಲಿದ್ದಿಲ್ಲ ಮನಿ.
ಗದ್ಲಿದ್ದಿಲ್ಲ.
ಹ್ಞೂ ಹ್ಞೂ ಗದ್ದಲನೇ ಇದ್ದಿಲ್ಲ.
ನೀವು ಬರೋದ್ ಗೊತ್ತಿದ್ದಿಲ್ಲವ. ಸೈರಾ ನಾನು ಫೋನ್ ಹಚ್ಚಿ ಹೇಳಿಂದ ಗೊತ್ತಾತು.
ಹ್ಞೂ ಮತ್ತೆ ನೀವು ಅಲ್ಲಿ ತವ್ರ ಮನೆಗೆ ಹೋಗಿರ್ವಾ.
ಮತ್ತೆ ಬ
ಮತ್ತೆ ತವ್ರ ಮನೆಗೆ ಹೋದಾಗ ಯಾಕೆ ಡಿಸ್ಟರ್ಬ್ ಮಾಡ್ಬೇಕು?
ಗೊತ್ತಾ ನಿಲ್ತಿದ್ದಾರೆ. ಮತ್ ನಾನು ನಿಜ ನಾಳೆ ಬರ್ತಿದ್ದೆ, ನೀವು ಬಂದಿರಂದ್ರೆ ಬಂದಿದ್ದೆ.
ಚಲೋ ಆಯ್ತು ಬಿಡು. ಬಂದು ಅದೇ ಹೇಳಕತ್ತಿಲ್ಲ, ಮನಿನ ಕರ ಎದ್ದೋಡ್ಸಂಗೆ ಎದ್ದೋಡ್ಸಂಗೆ ಆದಂಗೆ ಆಗಿತ್ತು, ಗದ್ದಲನೇ ಇದ್ದಿಲ್ಲ. ನಾ ಸುಮೇರ್ ನೆನೆಸಿದೆ, ಸುಮೇರ್ ಇದ್ರ ಮನೆ ಗದ್ದಲ ಇರ್ತೈತೆ ಅಂತ ಹೇಳಂದು ಬಂದ ಬಿಟ್ಟಾಳ ಸುಮೇರ. ಯಾಕೆ ಈಕಿನ ನಾಳೆ ಬರೋಕೆನ ಬಂದ್ಬಿಟ್ಟಾಳ ಇವತ್ತು. ಹಾಂ ಸುಮೇರ,
ಸೋಮವಾರ ಎಕ್ಸಾಮ್ದು.
ಹೌದಾ? ಇನ್ನೂ ಎಕ್ಸಾಮ್ ಮುಗ್ದೇ ಇಲ್ಲ ಅವರು?
ಇನ್ನೂ ಮುಗ್ದಿಲ್ಲ ನೋಡಿ.
ಹಾಂ, ಹೆಂಗತ್ತ ನಿಮ್ದು ಉರ್ಸ?
ಚಲೋ ಆತ್ ಚಚಿ.
ಚಲೋ ಆತಲ್ಲೇ. ಹ್ಞೂ, ದೊಡ್ಡ ಉರ್ಸ್ ಆಕೈತೆ ಅಲ್ಲಿ.
ಹ್ಞೂ, ದೊಡ್ಡದಾಗತ್ತೆ ಉರ್ಸ್.
ಹ್ಞೂ, ಉರ್ಸ್ ದೊಡ್ಡದದ.
ಉರ್ಸ್ ದೊಡ್ಡದಾಗತ್ತೆ. ಒಂದ ಒಂದ್ ಬೇಜಾರ್ ಅದ್ರ ಮಾಮ ಬರ್ಲಿಲ್ಲ ಅಲ್ ದರ್ಗಾಕ ಹೋಗ್ಲಿಲ್ಲ ಅಲ್ಲ.
ಹ್ಞೂ, ಆಟೋನಾರು ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕಾಯ್ತಿಲ್ಲ.
ಇಲ್ಲ, ಗದ್ಲ ಇರೋದ ಹಂಗಿರ್ತೈತೆ ಅಲ್ಲಿ.
ಮತ್ತೆ ಅಲ್ಲಿ ನಿಂದ್ರಬೇಕಲ್ಲ ಇವ.
ನಿಂದ್ರದ ಆತ, ಒಬ್ರ ಮ್ಯಾಗ ಒಬ್ರು ಬೀಳ್ತಾರ, ಕಾಲ್ ಗಿಲ್ ತುಳಿದ್ರ ಏನ್ ಮಾಡ್ಬೇಕು?
ಹೋಲ್ ಬಿಡಿವ, ಬೇಡ.
ಬ್ಯಾಡ್ಸಗಿ ಅಂದ್ ನಾಳೆ ಹೊಕ್ಕಿ ನಾಡ್ದಕ್ಕಿನ ಅಂದ ಹೋಗ್ಲೇ ಇಲ್ಲ.
ಹ್ಞೂ,
ಬಿಡು, ಇರ್ಲಿ, ಎಲ್ಲಿದ್ರ ಆತನ ಆಶೀರ್ವಾದ ಇದ್ದೇ ಇರ್ತೈತಿ ಸುಮ್ಮನೆ.
ಇರ್ಲಿ ಬಿಡಿರು ಹೊಲ್ದಾಗ ಮತ್ತೆ ಮಾಡಕ್ಕೆ. ಯಾಕೆ ಕಾಲು ಭಾಳ ಅನ್ಸಕೈತಂಪ?
ಹ್ಞೂ ಬೇ, ಅವನು ಕುತ್ಕೊಂಬಂದೇನಲ್ಲ, ಹಂಗಾಗಿ ಅವನು ವೈಟ್ ವೈಟ್ ಹಿಡ್ದಂಗೆ ಆಗ್ತಾವ ಕಾಲಲ್ಲಿ.
ಹೌದಾ?
ಕಾಲು ಚಾಚಕ ಬರೋದು ಬಸ್ ಗದ್ದಲ.
ಅವಂಗ ರೊಟ್ಟಿನ ಕೊಡ್ಬೇಕಿಲ್ಲ?
ಯಾರಿಗೆ?
ಅಲ್ಲ ಹೋಗ್ಸಿ.
ಉಂಡಾರ ತಗೋ ಚಚ್ಚಿ ಅವ್ರು ರೊಟ್ಟಿ. ಬರ ಹೊತ್ನ್ಯಾಗ ನುಗ್ಗಿಕಾಯಿ ಫ್ರೈದಾಗ.
ಅವಂಗ ರೊಟ್ಟಿ ಇದ್ರ ತಂಬು ಕೊಡಬ ಅವಂಗ ರೊಟ್ಟಿ ರೊಟ್ಟಿ ಅಂತ ನಾನು. ಹ್ಞೂ, ಉಣಲ್ಲ ಅಂತ ಬಿಡ್ರ, ಅನ್ನ ಬೇಡ. ಅದೇನು?
ನುಗ್ಗಿಕಾಯಿ ಫ್ರೈ.
ನುಗ್ಗಿಕಾಯಿ ಫ್ರೈ ಅನ್ನೋದು.
ಹ್ಮ್.
ಅವು ಉಂಡ್ಲು ಏನು ಮಾಡ್ತಾನೆ ಗೊತ್ತಿಲ್ಲ.
ಸೈರಾ, ನೀರು ತುಂಬ್ಕೊಂಬರ್ ಬಾರಿ.
ಸೈರಾ ಇಲ್ಲದ?
ಫೋನ್ ಸಿಕ್ತಲ್ಲ, ಮತ್ತೇನು
ಫೋನ್ ಸಿಕ್ಕ್ರೆ ಯಾರು ನೋಡಕ್ಕೆ.
ಇಲ್ಲಿ ಊಟ ಮಾಡಕತ್ತಿ ನೋಡ್ರಿ ನಾವೆಲ್ಲರೂ.
ಪೌಷ್ಟಿಕ ಜಾಸ್ತಿ ಇದೆ.
ನುಗ್ಗಿಕಾಯಿ ನಡೀತೈತೆ ಊಟ ಮಾಡಿದ್ರ.
ಶೇಂಗಾ ಚಟ್ನಿ ಹಚ್ಚಲ.
ನೀವು ಆಗಿದ್ರು ಊರಿಗೆ?
ಮಾಮಾಗ.
ಅಂತ.
ಹಾ ಚಾಚಾ.
ನೀವು ಆಗಿದ್ರು ಊರಿಗೆ?
ನಾವು ಬುಧವಾರ ಹೋಗಿದ್ವಿ ಚಾಚಾ.
ಬುಧವಾರ ಒಂದು.
ಚಾಚಾ, ಇಡ್ರಿ ಇಲ್ಲಿ ಶೇಂಗಾ ಚಟ್ನಿ.
ಇವದ ನೋಡು ಸುಮೇರ, ಸಂಡಿಗೆ ಅದ ನೋಡಲ್ಲ, ಹಚ್ಕೊಬ. ಕೊಡಕ್ಕೆ ಈಗ ಸಂಡಿಗೆ ಕೊಡು.
ಬಾಮಾರಿ.
ನಮ್ಮೂರಾಗ ಮಚ್ಚರ್ ಬ್ಯಾಡ್ರಿ, ಇದು ಸೊಳ್ಳೆ ಅಂತಾರಲ್ಲ ಅವು ಜಾಸ್ತಿ ಇದು ಇರೋದು ರೀ ಮಚ್ಚರ್ದಾನಿ. ಫ್ಯಾನ ನಮಗೆ ಆಯ್ತಲ್ರಿ, ಹಂಗಾರೆಲ್ಲ ಮಚ್ಚರ್ದಾನಿ ಹಾಕ್ಕೊಂದನ ಮನ್ಕೊಂದಾರಿ. ನಾನು ಇಷ್ಟು ಹೊತ್ತನ ವಿಡಿಯೋ ಎಡಿಟಿಂಗ್ ಮಾಡೋದ್ರಿ, ಅದು ಆತ್ರಿಪ್ಪ. ನಮ್ಮ ಮುಂತ ಇಲ್ಲ ಇದ್ದಿದ್ದಿಲ್ಲಲ್ರಿ, ಬೇಜಾರು ಅನ್ಸಾಕೈತ್ರಿ. ಆಕಿದ್ರೆ ಸ್ವಲ್ಪ ಲಡ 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 ಅಂತ ಹೇಳಿ ಹುಡುಗರ್ದು ಆವಾಜ್ ಬಾಳ್ರಿ, ಆಕಿದು ಆವಾಜ್ ಬಾಳ್ರಿ. ಅಯ್ಯಪ್ಪ, ಏನಿದು ಮನೆಯೊಳಗೆ ಗದ್ದಲ ಇಲ್ದಂಗೆ ಆಗೈತಲ್ಲ ಅಂತ ಅನ್ನಕತ್ತಿದ್ದೆ ನಾನು. ಆಕೆ ನಾನು ಬಂದೀನಿ ಅಂತಂದು ಕೇಳೋದ್ರೊಳಗೆ ಅಂದ್ರೆ ನಿಂತೇ ಇಲ್ರಿ ಇದು ಪಾಪ. ಬಂದ್ಬಿಟ್ಟಾರ. ಆಕಿಗೂ ಎಲ್ಲ ಹೊಟ್ಟೆ ನೋವು ಅಂತ್ರಿ. ಆದ್ರೂ ಆಕಿ ನಾನು ಬರಾಕತ್ತೀನಿ ಅಂತಂದು ಮಧ್ಯಾಹ್ನ ಆಕಿ ಗೊತ್ತಾಗೈತ್ರಿ. ಗೊತ್ತಾದ ತಕ್ಷಣ ತರಕಾರಿ ಗಿರ್ಕಾರಿ ಏನು ಬೇಕು ಎಲ್ಲ ತೊಗೊಂಡು ಬಂದ್ಬಿಟ್ಟಾಳ್ರಿ. ಮನೆ ಫುಲ್ ಗದ್ದಲ ಆಯ್ತು ರೀ. ಖುಷಿ ಅನ್ನಿಸ್ರಿಪ್ಪ ಅವರು ಬಂದದ್ದು ನೋಡಿರಿ. ಮಾರಿಪ್ಪ ಆದ್ರೆ ಪಟ ಪಟ ಅಂತಂದು ವಿಡಿಯೋ ಎಡಿಟಿಂಗ್ ಮಾಡಿಕೊಟ್ಬಿಡ್ತಾಳ್ರಿ. ಇದು ಲೇಟ್ ಆಗಂಗಿಲ್ಲ ರೀ. ನಾನು ಅದನ್ನ ನೋಡ್ಕೊಂತನ ಕುತ್ಕೊಂಡ್ಬಿಡ್ತೀನಿ. ನಂಗೆ ನೋಡೋಕೆ ಇಂಟ್ರೆಸ್ಟ್ ಆಗಾಕತ್ ಬಿಡ್ತ್ರಿ, ನೋಡ್ಕೊಂತ ಕುತ್ಕೊಂಡ್ಬಿಡ್ತೀನಿ ನಾನು. ಹಾಗಾಗಿ ನಂದು ಲೇಟ್ ಆಯ್ತು ರೀ. ಮತ್ತು ಸುಸ್ತು ಭಾಳ ಆಗೈತೆ ರೀ ಇವತ್ತು. ಬಸ್ನಾಗ ಅದೆಲ್ಲ ಬಂದು ನಾನು ಮನ್ಕೊತೀನಿ ರೀ. ಎಲ್ಲರಿಗೂ ಗುಡ್ ನೈಟ್ ರೀ ಫ್ರೆಂಡ್ಸ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೊಂಡ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.